ಹಂಚಿಕೊಂಡು ತಿಂದಾಗ ಹಣ್ಣಿನ ರುಚಿ ಹೆಚ್ಚಾಗುತ್ತದೆ. ಹೇಗೆ ಅಂತ ಆಶ್ಚರ್ಯ ಆಗ್ತಾ ಇದೆಯಾ? ಒಂದು ದಿನ ಮಧ್ಯಾಹ್ನ ವೈಶು ಮತ್ತು ಅವಳ ಅಣ್ಣ ಸಾಯಿ ಬಾಗಿಲ ಮುಂದೆ ಕುಳಿತಿದ್ದರು. ಅಜ್ಜಿ ತೋಟದಿಂದ ಎರಡು ದೊಡ್ಡ ಮಾವಿನ ಹಣ್ಣುಗಳನ್ನು ತಂದರು. ಅವು ನೋಡಲು ತುಂಬ ರುಚಿಕರವಾಗಿ ಕಾಣುತ್ತಿದ್ದವು. ಮಾವು ಮಾವು ಎಂದು ಕೂಗುತ್ತಾ ಅವರ ಚಿಕ್ಕ ತಂಗಿ ಆದ್ಯಾ ಕೂಡ ಓಡಿ ಬಂದಳು. ನನಗೂ ಹಣ್ಣು ಬೇಕು ಎಂದಳು. ಆದರೆ ಅಲ್ಲಿ ಇದ್ದದ್ದು ಕೇವಲ ಎರಡು ಹಣ್ಣುಗಳು ಮತ್ತು ಮಕ್ಕಳು ಮೂವರು. ಈಗ ಈ ಹಣ್ಣುಗಳನ್ನು ಸಮನಾಗಿ ಹೇಗೆ ಹಂಚಿಕೊಳ್ಳಬೇಕೆಂದು ಸಾಯಿ ಯೋಚಿಸತೊಡಗಿದ. ಸಾಯಿ ಮೊದಲಿಗೆ ಸ್ವಲ್ಪ ಕುಪಿತನಾದ. ನಾನು ದೊಡ್ಡವನಪ್ಪ, ನನಗೆ ಒಂದು ಪೂರ್ತಿ ಹಣ್ಣು ಬೇಕು ಅಂದ. ಅದನ್ನು ಕೇಳಿದ ಆದ್ಯಾಳ ಕಣ್ಣಲ್ಲಿ ನೀರು ಬಂತು. ತನ್ನ ಸಣ್ಣ ತಂಗಿಯ ಕಣ್ಣಲ್ಲಿ ನೀರು ಕಂಡು ಅವನು ಶಾಂತನಾದ. ಅವನಿಗೆ ತನ್ನ ತಪ್ಪಿನ ಅರಿವಾಯಿತು. ಆಗ ಅವನು ಹೀಗಂದ, ವೈಶು, ನೀನು ಎರಡು ಹಣ್ಣುಗಳನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸು. ವೈಶು ಹಣ್ಣುಗಳನ್ನು ಸಣ್ಣ ಸಣ್ಣ ತುಂಡುಗಳಾಗಿ ಕತ್ತರಿಸಲು ಪ್ರಾರಂಭಿಸಿದಳು. ಆಗ ಅಲ್ಲಿಗೆ ಆದ್ಯಾಳ ಅಣ್ಣ ಪ್ರಣವ್ ಕೂಡ ಬಂದನು. ಆಟವಾಡಿ ಬಂದು ಅವನಿಗೂ ಕೂಡ ಹಸಿವಾಗಿತ್ತು. ಎಲ್ಲರೂ ಸೇರಿ ಹಂಚಿಕೊಂಡು ಮಾವಿನ ಹಣ್ಣನ್ನು ತಿಂದರು. ನಾಲ್ಕು ಮಕ್ಕಳು ಅದರ ಸವಿಯನ್ನು ಸವಿದರು. ಹಣ್ಣಿನ ರುಚಿ ಹಂಚಿದಾಗ ಇನ್ನೂ ಸಿಹಿಯಾಗಿತ್ತು ಎಂಬುದನ್ನು ಅವರೆಲ್ಲರೂ ಅರಿತರು.